ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಸಂಕೇಶ್ವರ ರೈತರಿಗೆ, ಸಂಕೇಶ್ವರ ರೈತ ಮಕ್ಕಳಿಗೆ, ಸಂಕೇಶ್ವರ ರೈತ ತಾಯಂದಿರಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ. ಈಗ
ಹಿಂದೆ ಬರ್ರಿ ಜರ.
ಜೋರ್ ಜೋರ್ ಚಪ್ಪಾಳೆ ಜೋರ ಮಾಡ್ತೀನಿ. ಎಲ್ಲಿದ್ರಿ ಜೋರ್ ಹುಲಿ ಹಂಗಿರಂಗಿಲ್ಲ ಹುಲಿ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಕೇಶ್ವರ ಘಟಕದ ನಾಮಫಲಕ ಉದ್ಘಾಟನೆ ಹಾಗೂ ಹಸಿರು ಶಾಲು ಹೊದಿಸಿ ರೈತ ಸಂಘಕ್ಕೆ ಬರಮಾಡಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಚುನ್ನಪ್ಪ ಪೂಜಾರಿ ಮತ್ತು ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು ಸಂಜೀವ್ ಹವಣ್ಣವರ್ ಮತ್ತು ಪದಾಧಿಕಾರಿಗಳ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಸಂಘದ ನಾಮಫಲಕ ಉದ್ಘಾಟನೆ ಮಾಡಲಾಯಿತು. ಎಪಿಎಂಸಿ ಹತ್ತಿರ ಈ ನಾಮಫಲಕ ಅಳವಡಿಸಲಾಗಿದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸಂಕೇಶ್ವರ ರೈತ ತಾಯಂದಿರಿಗೆ.
ಈ ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರು ಶ್ರೀ ಚುನ್ನಪ್ಪ ಪೂಜಾರಿ, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು ಸಂಜೀವ್ ಹಾವಣ್ಣವರ್, ಸಂಕೇಶ್ವರ ಘಟಕದ ಅಧ್ಯಕ್ಷರು ಸುಧೀರ್ಗೌಡ ಪಾಟೀಲ್, ಪದಾಧಿಕಾರಿಗಳಾದ ನಾಗರಾಜ್ ಹಾದಿಮನಿ, ಶಿವ ಸಮಕನವರ್, ನಾಗರಾಜ್ ನೇಸ್ರಿ, ರಮೇಶ್ ಶೇಖ್ನವರ್, ಆನಂದ್ ಮಗ್ದೂಮ್, ಅಭಿನಂದನ್ ಗೋನಿ, ಬಾಳಗೌಡ ಎಸ್ ಪಾಟೀಲ್, ಮುರಳೀಧರ್ ಸಿಂಧೆ, ಶಂಕರ್ ಬಶೆಟ್ಟಿ, ರವೀಂದ್ರ ಕರ್ನಿಂಗ್, ಪರಶುರಾಮ್ ಕೋಳಿ, ಬಾಬುರಾವ್ ಹಾಲಗಡ್ಗಿ, ರಾಮಗೌಡ ಪಾಟೀಲ್, ರವಿ ಬೋರ್ಗಲ್ಲಿ ವಕೀಲರು, ಸುರೇಶ್ ಗೌಡ ಪಾಟೀಲ್, ಸದಾಶಿವ ದುಂಡಗೆ, ಸುರೇಶ್ ಭೋಸಲೆ, ಮಲ್ಲಿಕಾರ್ಜುನ್ ಬಸ್ತವಾಡಿ, ರಾಜು ತಳವಾರ್, ರಾಜು ಬಾಬಾಗೌಡ ಪಾಟೀಲ್, ಸಂತೋಷ್ ಮಗ್ದೂಮ್, ಶಂಕರ್ ಕಾಕೋಳೆ, ಸಂತೋಷ್ ಹಳ್ಳೂರಿ, ಮಹಾವೀರ್ ಚೌಗಲಾ, ಸುರೇಶ್ ನೇಮಾನಿ, ಆರ್ ಎಸ್ ಬುರ್ಗಲ್ಲಿ, ರಾಜು ತಳವಾರ್, ಬಾಳಗೌಡ ಪಾಟೀಲ್, ಆನಂದ್ ಬಕಾಯಿ, ಸುರೇಶ್ ಮರಡಿ, ಅರುಣ್ ಬಿಜಾಪುರೆ, ಅವಧೂತ್ ಪಾತ್ರೋಟ್ ಹಾಗೂ ಅನೇಕ ರೈತ ಸಂಘದ ಸದಸ್ಯರು, ಸಂಕೇಶ್ವರದ ನಾಗರಿಕರು, ರೈತರ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಎಲ್ಲರಿಗೆ ಅಲ್ಪೋಪಹಾರ ಮತ್ತು ಚಾಯ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Sankeshwar.
ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಚಳವಳಿಗೆ ಜೈ ಜವಾನ್, ಜೈ. ಏನು ಇವತ್ತು ನಾವು ಏನು ಬರ್ತಕ್ಕಂಥ ಇದೇ ಇಪ್ಪತ್ತ್ ಮೂರನೇ ತಾರೀಕು ಒಂದು ರೈತ ದೊಡ್ಡ ಜಾಗೃತ ಸಮಾವೇಶ ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ಹದಿನೈದು ಸಾವಿರ ಜನ ಸೇರಿಸ್ಬೇಕಂತೇಳಿ ಇರ್ತಕ್ಕಂಥ ನಮ್ಮೆಲ್ಲ ರೈತ ಸಂಘ ಪದಾಧಿಕಾರಿಗಳು, ಇಲ್ಲಿರ್ತಕ್ಕಂಥ ಎಲ್ಲ ಸಂಕೇಶ್ವರ ಭಾಗದ ಮುಖಂಡರೆಲ್ಲ ಕೂಡಿ ನಿರ್ಣಯ ಮಾಡಿದರು. ಇವತ್ತು ವಿಶೇಷವಾಗಿ ನಾವು ಆ, ಬೆಳಗಿನ ಹತ್ತು ಗಂಟೆಯಿಂದ ಸುಮಾರು ಇದು ಆರನೇ ಹಳ್ಳಿ ಉದ್ಘಾಟನೆ ಸಂಕೇಶ್ವರ ಸಂಕೇಶ್ವರ ನಗರದಲ್ಲಿ ಕೂಡ ಇವತ್ತ ಆ, ಗ- ಇಲ್ಲಿ ನಮ್ಮ ರೈ- ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯನ್ನು ಬೋರ್ಡ್ ಉದ್ಘಾಟನೆ ಮಾಡಿದರು. ಇಡೀ ಸಂಕೇಶ್ವರ ಗ್ರಾಮದ ಎಲ್ಲ ನನ್ನ ರೈತ ಬಂಧುಗಳಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀವಿ. ಯಾಕಂದ್ರ ಇನ್ನು ಪ್ರತಿಯೊಂದು ಹಳ್ಳಿಯಲ್ಲಿರಲಿ, ಶಹರದಲ್ಲಿರಲಿ, ಕಡ್ಡಾಯವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಬೋರ್ಡ್ಗಳನ್ನ ಹಾಕಲೇಬೇಕಾಗಿದೆ. ಯಾಕಪ್ಪ ಅಂತಂದ್ರ ಸುಮಾರು ಎಪ್ಪತ್ತೆಂಟು ವರ್ಷ ನಾವು ನಿರಂತರವಾಗಿ ರೈತರು ಶೋಷಣೆ ಆಗ್ತಾ ಇದ್ದೀವಿ. ರೈತರು ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲ. ಇವತ್ತು ಬೆಲೆ ಸಿಗುವವರೆಗೂ ಇವತ್ತು ಎಲ್ಲರೂ ಕೂಡ ಈ ರಾಜ್ಯದ ರೈತ ಬಂಧುಗಳು, ಸಾರ್ವಜನಿಕರು ಕೂಡ ಎಲ್ಲರೂ ಕೂಡ ಇವತ್ತು ಹೋರಾಟ ಮಾಡಿ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಬೆಳೆದಂತ ಬೆಳೆಗೆ ಬೆಲೆ ಸಿಗುವವರೆಗೆ ನಾವು ಹೋರಾಟ ಮಾಡ್ಬೇಕಾಗೈತಿ. ಅದಕ್ಕೆಲ್ಲ ಕೂಡ ಎಲ್ಲರೂ ವಿಶೇಷವಾಗಿ ಕಾಳಜಿ ವಹಿಸ್ಬೇಕು, ಬೆಲೆ ಸಿಗ್ಬೇಕು, ಒಳ್ಳೆ ಆಹಾರ ಸಿಗ್ಬೇಕಾಗೈತಿ, ಭೂಮಿ ಫಲವತ್ತತೆ ಮಾಡ್ಬೇಕಾಗೈತಿ. ಭೂಮಿ ಫಲವತ್ತತೆ ಕೂಡ ಸಂಪೂರ್ಣ ಹಾಳಾಗಿ ಇವತ್ತು ಲಕ್ಷಾಂತರ ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್, ಸುಮಾರು ಇವತ್ತು ರೋಗಗಳನ್ನ ಇವತ್ತ ನಾವೆಲ್ಲ ಅಂಟ್ಕೋ ಅಥವಾ ಕಾರಣ ಏನಪ್ಪಾ ಅಂದ್ರೆ ಭೂಮಿ ಫಲವತ್ತತೆ ಹಾಳಾಗೈತಿ. ಅದು ಕೂಡ ಫಲವತ್ತತೆ ಮಾಡ್ತಕ್ಕಂಥ ಚಟುವಟಿಕೆಯಲ್ಲಿ ಎಲ್ಲರೂ ಇಡೀ ನಾಡಿನ ನನ್ನ ಎಲ್ಲಾ ಬಂಧುಗಳು, ಸರ್ಕಾರಗಳು ಗಂಭೀರವಾಗಿ ಅದಕ್ಕೆ ಲಕ್ಷ್ಯ ಕೊಡಬೇಕು. ವಿಶೇಷವಾಗಿ ಇವತ್ತ ಸಂಕೇಶ್ವರದಲ್ಲಿ ಏನು ಆ, ಒಂದು ಎ ಪಿ ಎಂ ಸಿಯಲ್ಲಿ ಇವತ್ತು ಬಾಸಿ ಮಾರ್ಕೆಟ್ ಚಾಲು ಆಗಿ ಬಹಳಷ್ಟ ಈ ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಸಾರ್ವಜನಿಕರಿಗೆ, ಸುಮಾರು ಕೆಲವು ತಾಲೂಕುಗಳಿಗೆ ಕೂಡ ಇವತ್ತು ಅನುಕೂಲ ಆಗಿ ಇಲ್ಲೆಲ್ಲ ರೈತರಿಗೆ ಒಳ್ಳೆ ಉಳಿತಾಯ ಆಗತ್ತ ಅನ್ನುವಂತ ಭರವಸೆ ಬಂದೈತಿ. ಬಹಳ ಸಂತೋಷ ಆಕತಿ.
ಸಂಕೇಶ್ವರ ಶಹರದಲ್ಲಿ ರೈತ ಸಂಘ ಸ್ಥಾಪನೆ ಆಗಿದೆ. ಇದೊಂದು ಒಳ್ಳೆಯ ಸಂತೋಷ ಸುದ್ದಿ. ಯಾಕಂದ್ರೆ ನಮಗೂ ಸಹ ಇದು ಗೊತ್ತಿರಕಲಾಗಿತ್ತು. ಇವತ್ತು ನಾವು ಇಲ್ಲಿ ಬರೋದಕ್ಕೆ ನಮ್ಗೆ ಎಲ್ಲ ಗೊತ್ತಾಗೋದು, ನಾವು ಇಲ್ಲಿ ಭಾಗವಹಿಸಿದೆವು. ಮತ್ತು ಇದನ್ನ ಮುಂದಿನ ಇಪ್ಪತ್ತ ಇಪ್ಪತ್ತ್ಮೂರನೇ ತಾರೀಕು ಬೃಹತ್ ಸಮ್ಮೇಳನ ಇರುವುದರಿಂದ ಎಲ್ಲ ಎಲ್ಲರೂ ಈ ನಮ್ಮ ಸಂಕೇಶ್ವರದ ರೈತ ಸಂಘದ ವತಿಯಿಂದ ನಾವು ಹೆಚ್ಚಿಗೆ ಸಂಖ್ಯೆಯನ್ನು ಹೋಗು ಹೋಗು ಕೊಡೋಣ, ಓಡಿ ಯಶಸ್ವಿಯಾಗಿ ಮಾಡೋಣ ಅಂತ ತಮ್ಮಲ್ಲಿ ವಿನಂತಿಯಿಂದ ನಾನು ಕೇಳ್ಕೊತ ಕೇಳ್ಕೊಳ್ತೀನಿ.
ಏನು ಕಾರ್ಯಕ್ರಮ ಅದೇ, ಅದನ್ನು ಯಶಸ್ವಿ ಮಾಡಲು ನಾವು ಸಂಕೇಶ್ವರದ ಜನ ಅಹೋರಾತ್ರಿ ಪ್ರಯತ್ನ ಪಟ್ಟು ಅದನ್ನು ಯಶಸ್ವಿ ಮಾಡಿ ಅದನ್ನು ಪೂರ್ತಿ ಮಾಡುತ್ತೇವೆ ಎಂದು ಆಶ್ವಾಸನೆ ಕೊಟ್ಟು ಇವರಿಗೆ ಶುಭಾಶಯಗಳನ್ನು ಹೇಳುತ್ತೇವೆ.
ನಗರದಲ್ಲಿ ಕರ್ನಾಟಕ ರಾಜ್ಯದ ಒಂದು ದೊಡ್ಡ ಸಂಘಟನೆ ಅನ್ಸ್ಕೊಂಡಿರ್ತಕ್ಕ, ರಾಜ್ಯದಲ್ಲಿ ಅತಿ ದೊಡ್ಡ ಸಂಘಟನೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ. ಈ ಒಂದು ಸಂಘಟನೆಯ ಶಾಖೆ ಇವತ್ತಿನ ದಿನ ಸಂಕೇಶ್ ನಗರವನ್ನು ಕೂಡ ಮುಟ್ಟಿತು ಅನ್ನೋದು ಒಂದು ಹೆಮ್ಮೆ ಮತ್ತು ಸಂತೋಷದ ಸಂಗತಿ. ಸಂಕೇಶ್ ನಗರದ ಇತಿಹಾಸದ ಪುಟದಲ್ಲಿ ಒಂದು ಬರೆದಿರ್ತಕ್ಕಂಥ ದಿನ ಇವತ್ತಂತ ಹೇಳ್ಬೋದು. ಇವತ್ತೆಲ್ಲ ಊರಿನ ಎಲ್ಲ ಮುಖಂಡರು, ಕೇವಲ ದ- ರೈತ ಸಂಘಟನೆ, ಅನೇಕ ಸಂಘಟನೆಗಳ ಮುಖಂಡರು ಕೂಡ ಇವತ್ತಿನ ದಿವಸ ಬೆಂಬಲ ಕೊಟ್ಟು, ಸಂತೋಷ ಪಟ್ಟು, ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಈ ಶಾಖೆಯನ್ನು ಹರಿಸಿದ್ದಕ್ಕೆ ಹಾಗೂ ಈ ಒಂದು ಶಾಖೆ ಉದ್ಘಾಟನೆಗೆ ಬಂದಿರತಕ್ಕಂಥ ನಮ್ಮ ಈ ರೈತ ಸಂಘಟನೆ ರಾಜ್ಯಾಧ್ಯಕ್ಷ, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕ ಶ್ರೀ ಚುನ್ನಪ್ಪನ ಪೂಜಾರಿ.